Kamasamudra ಹೋಬಳಿ, ಬಂಗಾರಪೇಟೆ ತಾಲೂಕು. 2015ರಲ್ಲಿ ವರಲಕ್ಷ್ಮಿ ವೈಭವ್ ಈಶ್ವರ್ ಎಂಬುವರು ಗುಟ್ಟೂರು ಎಂಬ ಗ್ರಾಮದಲ್ಲಿ ಅನುಸೂಚಿತ ಜಾತಿ ಮಹಿಳೆ ಬಂದಿತ್ತು. ಆ ಮಹಿಳೆ ಯಾರು ಅಂತ ಗೊತ್ತಿಲ್ಲ. ಆವತ್ತು ಎಲೆಕ್ಷನ್ಗಾಗೇನೆ ಆ ಮಹಿಳೆ ನನ್ನ ಹೆಂಡತಿ ಅಂದ್ಬಿಟ್ಟು ಕರ್ಕೊಬಂದು ಅಲ್ಲಿ ನಾಮಿನೇಷನ್ ಹಾಕಿದ್ರು. ನಾಮಿನೇಷನ್ ಹಾಕಿ ಇನಾಮಿನೇಷನ್ ಆದರು. ಮತ್ತು 2018ರಲ್ಲಿ ಆ ಈಶ್ವರ್ ಎಂಬುವರು ಹಿಂದುಳಿದ ವರ್ಗ ಬಳ್ಳಿಗ ಜಾತಿಗೆ ಸೇರಿರ್ತಾರೆ. ಮತ್ತು 18ರಲ್ಲಿ ಮತ್ತೆ ಬಳ್ಳಿಗ ಜಾತಿ ಅಂದ್ಬಿಟ್ಟು ಒಂದು ಕ್ಯಾಸ್ಟ್ ಸರ್ಟಿಫಿಕೇಟು ತಾಲೂಕು ಆಫೀಸಿಂದ ಪಡೆದಿರ್ತಾರೆ. ಮತ್ತು ಈಗ 2020ರಲ್ಲಿ ಬೋಡಿನಹಳ್ಳಿ ಗ್ರಾಮದಲ್ಲಿ ಅನುಸೂಚಿತ ಜಾತಿ ಮಹಿಳೆ ರಿಸರ್ವೇಷನ್ ಬಂದಿರುತ್ತೆ. ಈಗ ಹೊಸದಾಗಿ ಇಲ್ಲಿ ತಾಲೂಕಾ ಅಧಿಕಾರಿಗಳಿಗೆ ಒಂದು ಸರ್ಟಿಫಿಕೇಟ್ ಕೊಡುತ್ತಾರೆ. ಕೊಟ್ಟಾಗ ಇದು ನಮಗೆ ಇದು ಬೀಳುತ್ತೆ. ನಾವು ಇದನ್ನು ವಿರೋಧ ಮಾಡ್ತಾ ಇದ್ದೀವಿ. ಮತ್ತು ನಾವು ತಹಸೀಲ್ದಾರ್ ಅವರಿಗೆ ಸುಮಾರು ಒಂದು 8 ದಿನ ಆಗಿದೆ ಅರ್ಜಿ ಕೊಟ್ಟು ಈ ರೀತಿ ಇರ್ಬಿಟ್ಟು ಒಳಗಡೆ ಒಳಗಡೆ ರಾಜಕೀಯ ಕುತಂತ್ರಗಳು ತುಂಬ ನಡೀತಾ ಇದೆ. ದಯವಿಟ್ಟು ಇದ್ರ ವಿರುದ್ಧ ಕಾನೂನು ರೀತಿ ಕ್ರಮ ಕೈಗೊಳ್ಳಬೇಕು. ಮತ್ತು 8ನೇ ಕ್ಲಾಸ್ ಓದಬೇಕಾದ್ರೆ ಮಿನಿಮಮ್ 14 ವರ್ಷ ಆಗಿರಬೇಕು. ಅವರೊಂದು ಒಂದೇ ಒಂದು TC ಕೊಟ್ಟಿರ್ತಾರೆ. ಆ TCಯಲ್ಲಿ 1987ರಲ್ಲಿ ಡೇಟ್ ಆಫ್ ಬರ್ತು, 1999ರಲ್ಲಿ ಅವರು ಡಿಸ್ಕಂಟಿನ್ಯೂ, 8th discontinue ಅಂದ್ಬಿಟ್ಟು ಒಂದು TC ಕೊಟ್ಟಿರ್ತಾರೆ. ನಾವು ಮೂಲ ಜಾತಿಯವರಾಗಿಟ್ಕೊಂಡು ನಮ್ಮ ಹೆಂಡತಿ ಎಲೆಕ್ಷನ್ ನಿಲ್ಬೇಕಾದ್ರೆ ಅವ್ರ ಅಪ್ಪದ್ ಬೇಕು, ಅವ್ರ ಅಣ್ಣದ್ ಬೇಕು, ಅವ್ರ ತಮ್ಮಂದ್ ಬೇಕು ಅಂದ್ಬಿಟ್ಟು ಕೇಳ್ತಾರೆ. ಆದರೆ ಇವರು ಏನು ವರಲಕ್ಷ್ಮಿ ಇದ್ದಾರೋ ಅವ್ರ ತಂದೆ ಯಾರಂತ ಗೊತ್ತಿಲ್ಲ. ತಂದೆ ಯಾವುದೇ ರೀತಿಯ ದಾಖಲಾತಿಗಳು ಅದರಲ್ಲಿ ಲಭಿಸಿರೋದಿಲ್ಲ. ಆದ್ರೂ ಅವರಿಗೆ ಒಂದು SC ಅಂದ್ಬಿಟ್ಟು ಸರ್ಟಿಫಿಕೇಟ್ ಕೊಟ್ಟಿರ್ತಾರೆ. ದಯವಿಟ್ಟು ಇದ್ರ ಬಗ್ಗೆ ತಾವು ಇಡೀ ನಮ್ಮ ರಾಜ್ಯಾದ್ಯಂತ ಒಂದು ಪ್ರಚಾರ ಮಾಡಿ ಮೂಲ ಜಾತಿಗೆ ಆಗ್ತಾ ಇರುವಂಥ ಅನ್ಯಾಯವನ್ನು ತಾವು ಇದು ಮಾಡಬೇಕು ಅಂತ ತಮ್ಮಲ್ಲಿ ಮನವಿ ಸರ್.
వేసుకోవాలా సరిటా?
ಸುಮ್ಮನೆ ಇರಪ್ಪ, ಯಾಕಪ್ಪ?